ಎಸ್ ಡಿ ಪಬ್ಲಿಕ್ ಯೂಟ್ಯೂಬ್ ಸ್ವಾಗತ ಸ್ನೇಹಿತರೆ ಚನ್ನರಾಯಪಟ್ಟಣ ತಾಲೂಕು ಮಟ್ಟದ ಪ್ರಾಥಮಿಕ ಶಾಲೆಗಳ ಕ್ರೀಡಾಕೂಟವನ್ನು ಚಾಲನೆ ನೀಡಿದ ಶಾಸಕ ಸಿಎಂ ಬಾಲಕೃಷ್ಣ ತಾಲೂಕು ಮಟ್ಟವನ್ನು ಪ್ರತಿನಿಧಿಸಲೇ ಪ್ರಾರಂಭವಾಗಿದೆ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲು ಎಲ್ಲ ಬಿಸಿಲಿನಲ್ಲಿ ಕೂತಿದ್ದೀರಿ ಕ್ರೀಡೆಗಳು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಮುಖ್ಯವಾದಂಥದ್ದು ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಣ ಕೂಡ ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ಪೂರಕವಾಗಿದೆ ಎಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ ಇತ್ತೀಚಿನ ನಡೆದಂಥ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ನಮ್ಮ ವಿಶೇಷ ಅಂಗವಿಕಲ ಚೇತನರು ಸುಮಾರು ಇಪ್ಪತ್ತೊಂಬತ್ತು ಪದಕಗಳನ್ನು ಗಳಿಸಿ ನಮ್ಮ ದೇಶಕ್ಕೆ ಒಂದು ಕೀರ್ತಿ ತರುವಂಥ ಕೆಲಸವನ್ನು ಮಾಡಿದ್ದಾರೆ ಈ ಮೂಲಕ ಅವರಿಗೆ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ ಬಹುಶಃ ಅಂಥ ಕ್ರೀಡಾಪಟುಗಳು ನಿಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಭಾವಿಸಿ ಈಗಾಗಲೇ ಟೂ ಹಂಡ್ರೆಡ್ ಅಲ್ಲಿ ಹುಡುಗ ತುಂಬ ದೂರ ಓಡಿ ಫಸ್ಟ್ ಫೈಟ್ ತಗೊಂಡ ಈಗ ಆ ಕಡೆ ಬಹುಶಃ ಕಬಡ್ಡಿ ಗೇಮ್ಸ್ ನಡೀತಿದೆ ಈ ವಾಲಿಬಾಲ್ ಇದೆ ಖೋ ಖೋ ಜೊತೆಗೆ ವಾಲಿಬಾಲ್ ಇವೆಲ್ಲ ಒಂದು ಈ ಗೇಮ್ಸ್ ಇದೆ ನಾನು ಕೂಡ ವಿಶೇಷವಾಗಿರುವಂಥದ್ದು ಮತ್ತು ನೀರಜ್ ಚೋಪ್ರ ಅವ್ರವರು ಇವತ್ತು ನಿಮ್ಮೆಲ್ಲ ಅವರ ಸಾಧನೆನ ನೀವು ಬೆಚ್ಚಬೇಕು ಮಕ್ಕಳೇ ಏನು ಟಿ ವಿಗಳಲ್ಲೆಲ್ಲ ನೋಡ್ತೀನಿ ಜಾವೆಲ್ಲಿನಲ್ಲಿ ಕಳೆದ ಒಲಿಂಪಿಕ್ಸ್ನಲ್ಲಿ ತೋಲ್ಡ್ ತೊಗೊಂಡಿದ್ರು ಈ ಸಲ ಬೆಳ್ಳಿ ಪದಕವನ್ನು ತಗೊಂಡು ಆದರೆ ಅವ್ರಿಗೆ ಸ್ವಂತದ ನೋವಿದ್ರೂ ಕೂಡ ಆ ಚಾಲೆಂಜ್ ಗುರಿ ಮುಟ್ಟಬೇಕು ಅಂತ ಪ್ರಯತ್ನ ಮಾಡಿ ಇದು ದೇಶಕ್ಕೋಸ್ಕರ ಹೋರಾಟ ಮಾಡಿ ಬೆಳ್ಳಿ ಪದಕವನ್ನು ಗಳಿಸಿದ್ದಾರೆ ಅವ್ರಿಗೂ ಕೂಡ ನಾವು ಈ ಸದ್ಯ ವಿಶೇಷವಾಗಿ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗ್ತದೆ ಇವತ್ತು ನಲ್ಲಿ ನಾವು ಗಣನೀಯವಾದಂಥ ಸಾಧನೆ ನಮಗಾಗಲಿಲ್ಲ ಆದರೆ ಹಾಕಿ ಇಂಥವೆಲ್ಲ ಗೇಮ್ಸು ಮತ್ತು ಇನ್ನಿತರ ಗಳಲ್ಲಿ ಹೆಣ್ಣು ಮಕ್ಕಳು ಸಾಧನೆ ಮಾಡಿದ ಕೋಶ ಇದು ತಗೊಂಡದ ಪದಕಗಳಲ್ಲಿ ಹೆಣ್ಮಕ್ಳೇ ಇದನ್ನು ತಗೊಂಡಂತ ಅವಕಾಶ ವಿಶೇಷವಾಗಿ ಆಗಿದೆ ಇವತ್ತು ಕ್ರೀಡೆಗಳಿಗೆ ಪ್ರೋತ್ಸಾಹಿಸುವಂಥದ್ದು ಜನಪ್ರತಿನಿಧಿಗಳಾದಂಥ ನಮ್ಮೆಲ್ಲರ ಇದೆ ಕಳೆದ ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದಲೂ ಕೂಡ ನಾವು ಕ್ರೀಡೆಗಳಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ನೀಡಕೊಂಡು ಬಂದಿದ್ದೇವೆ ಇದು ನಮ್ಮ ಜವಾಬ್ದಾರಿಕ್ಕೂ ನಮ್ಮ ಕರ್ತವ್ಯಕ್ಕೂ ಶಿಕ್ಷಣದ ಜೊತೆಗೆ ಕ್ರೀಡೆಗಳಿಂದ ವಿದ್ಯಾರ್ಥಿಗಳು ವಂಚಿತರಾಗಬಾರ್ದು ಸರ್ಕಾರದಿಂದ ಯಾವುದೇ ಅನುದಾನ ಬರಲ್ಲ ಇದಕ್ಕೆ ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಕೆಲವು ಕೂಡ ಇಲ್ಲೇ ಇದೆ ವಿಶೇಷವಾಗಿ ನಮ್ಮ ಅಧಿಕಾರಿಗಳು ಕೂಡ ಇಲ್ಲೇ ಇದೆ ಇವತ್ತು ನಾವು ತಾಲೂಕಿನ ಎಲ್ಲ ನಮ್ಮ ಶಿಕ್ಷಕ ಸ್ನೇಹಿತರುಗಳು ಸಂಘಟನೆರಾಗಿ ಇದನ್ನು ಒಂದು ಸಂಪನ್ಮೂಲ ಕೂಡೀಕರಿಸಿ ಮಾಡುವಂಥ ಅನಿವಾರ್ಯತೆ ಆ ಹಿನ್ನೆಲೆಯಲ್ಲಿ ಈ ತಾಲೂಕು ಮಟ್ಟದ ಕ್ರೀಡಾ ಕ್ರೀಡಾಕೂಟಗಳು ಯಾವತ್ತೂ ಕೂಡ ಹಿಂದೆ ಬೀಳಬಾರ್ದು ಎಲ್ಲ ರೀತಿಯ ಸೌಕರ್ಯಗಳನ್ನು ಕೊಡಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ದೃಷ್ಟಿಯಲ್ಲಿ ಸುಮಾರು ಇವತ್ತು ಇನ್ನೂರ ಐವತ್ತಾರು ಪ್ರೈಸಸ್ಗಳನ್ನು ಇಲ್ಲಿ ಕೊಡಿಸ್ತಕ್ಕಂಥದ್ದು ಇವತ್ತು ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟಿದೆ ನಿಮಗೆ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಗೂ ಕೂಡ ಅವಕಾಶವನ್ನು ಕಲ್ಪಿಸಲಾಗಿದೆ ನಾವು ಮಕ್ಕಳ ನಿಮ್ಮಲ್ಲಿ ಕೇಳ್ತಕ್ಕಂಥದ್ದು ಇಷ್ಟೇ ಒಂದು ಕಡೆ ಗುಣಮಟ್ಟದ ಶಿಕ್ಷಣ ಒಳ್ಳೆಯ ರಿಸಲ್ಟ್ಲಿ ನೀವು ಒಳ್ಳೆ ಮಾರ್ಕ್ಸ್ಗಳನ್ನ ತಗೋಬೇಕು ಅದೊತ್ತಿಗೆ ಕ್ರೀಡೆಗಳಲ್ಲೂ ಕೂಡ ಆಸಕ್ತಿಯಿಂದ ಭಾಗವಹಿಸಿ ಯಶಸ್ಸನ್ನು ಸಾಧಿಸಬೇಕು ಅನ್ನೋದೇ ನಮ್ಮ ಸದುದ್ದೇಶ ಸದುದ್ದೇಶಕ್ಕಂಥ ಮಾತನ್ನು ಕೂಡ ಹೇಳಿ ಇವತ್ತು ಇಡೀ ತಾಲೂಕಿನಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಗಳ ವ್ಯಾಪ್ತಿಯಲ್ಲಿ ಕೇವಲ ಹನ್ನೆರಡು ಜನ ಮಾತ್ರ ದೈಹಿಕ ಶಿಕ್ಷಕರಿದ್ದಾರೆ ಅಂತ ನಾನು ತಿಳಿದಿದ್ದೇನೆ ಆದರೂ ಕೂಡ ನಮ್ಮ ಸಬ್ಜೆಕ್ಟ್ ಟೀಚರ್ಸೇ ಇವತ್ತು ದೈಹಿಕ ಶಿಕ್ಷಕರಾಗೂ ಕೂಡ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ ಅವರಿಗೆ ಅಭಿನಂದನೆಗಳನ್ನು ತಲುದಕ್ಕೆ ವಿಶೇಷವಾಗಿ ಬಯಸ್ತಾ ದಿನದಲ್ಲಿ ಅರ ಮುಕ್ಕಾಲು ಗಂಟೆ ಒಂದು ಗಂಟೆನ ವ್ಯಾಯಾಮಕ್ಕೋಸ್ಕರ ನಿಗದಿ ಮಾಡಬೇಕು ಪರಿಸರದ ಕೂಡ ಪ್ರಜ್ಞೆ ಮೂಡಲಿಕ್ಕೆ ಒಂದು ಸಲಹೆಯ ಮಾರ್ಗದರ್ಶನಗಳನ್ನು ಶಿಕ್ಷಕರು ನೀಡಬೇಕು ಅಂತ ಮನವಿಯನ್ನು ಮಾಡಿ ಮಕ್ಕಳಿಗೆ ಈ ಪ್ರಾಥಮಿಕ ಹಂತದಲ್ಲೇ ಶಿಕ್ಷಣದ ಜೊತೆಗೆ ನೀತಿ ಪಾಠವನ್ನೂ ಕೂಡ ದಿನದ ಅವಧಿಯಲ್ಲಿ ಒಂದು ಅರ್ಧ ಗಂಟೆ ಏನಾದ್ರೂ ಕೂಡ ಅವ್ರಿಗೆ ನೀತಿ ಪಾಠದ ಒಂದು ಅವಶ್ಯಕತೆಗಳನ್ನ ತಾವು ಪೂರೈಸಬೇಕು ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ ಇವತ್ತು ನೀವೇನು ಕ್ರೀಡೆಗಳಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರೆ ಎಲ್ಲರೂ ಕೂಡ ಪ್ರೈಸ್ ತಗೊಳಕ್ಕಾಗಲ್ಲ